ಇವತ್ತು ಭಾರತದಲ್ಲಿ bullet train ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಹೇಗಿರುತ್ತೆ ಇದು bullet train, ಇದರ ಕೆಪಾಸಿಟಿ ಏನು, ಇದು ಎಷ್ಟು ಬೋಗಿಗಳಿರುತ್ತೆ, ಇದು ಅಷ್ಟು ಸ್ಪೀಡ್ ಹೋದಾಗ ಏನೂ ಆಗಲ್ವಾ, bullet train ಬೇರೆ ಬೇರೆ ದೇಶಗಳಲ್ಲಿ ಓಡಾಟ ಮಾಡ್ಬೇಕಾದ್ರೆ ಏನೂ ಅಪಘಾತಗಳಾಗಿಲ್ವಾ ಅಷ್ಟು ಸ್ಪೀಡ್ ಹೋಗ್ಬೇಕಾದ್ರೆ ಅನ್ನೋ ಒಂದಷ್ಟು ಡೌಟ್ಗಳಿರುತ್ತಲ್ವಾ. ಆ ಡೌಟ್ಗೆ ಕ್ಲಿಯರ್ ಮಾಡೋದಕ್ಕೆ ಈ ರಿಪೋರ್ಟ್ ನೋಡಿ. ಶೀಘ್ರವೇ ಭಾರತಕ್ಕೆ ಬರಲಿದೆ ಬುಲೆಟ್ ರೈಲು. ಜಪಾನ್ನಲ್ಲಿ ಪ್ರಾಯೋಗಿಕ ಸಂಚಾರ ಶುರು. ಅಹಮದಾಬಾದ್ ಮುಂಬೈ ನಡುವೆ ಸಂಚರಿಸಲಿರುವ ಭಾರತದ ಮೊದಲ ಬುಲೆಟ್ ರೈಲಿನ ಪ್ರಾಯೋಗಿಕ ಸಂಚಾರ ಜಪಾನ್ನಲ್ಲಿ ಆರಂಭವಾಗಿದೆ. ಶಿಂಕನ್ಸೆನ್ ಬುಲೆಟ್ ರೈಲಿನ ಪ್ರಾಯೋಗಿಕ ಸಂಚಾರ ಅಧಿಕೃತವಾಗಿ ಆರಂಭವಾಗಿದ್ದು, ಭಾರತಕ್ಕೆ ಜಪಾನ್ ಎರಡು ಬುಲೆಟ್ ರೈಲುಗಳನ್ನ ನೀಡ್ತಾ ಇದೆ. ಕಠಿಣ ಹವಾಮಾನ ಪರಿಸ್ಥಿತಿಗಳನ್ನ ತಡೆಯಲು ಹೈ ಸ್ಪೀಡ್ ರೈಲಿನ ಪರೀಕ್ಷಾ ಸಂಚಾರ ನಡೆಸಲಾಗ್ತಾ ಇದೆ.
अगले पांच साल में देश bullet train भी देखेगा और देश ट्रेन वंदे भारत ट्रेन का विस्तार भी देखेगा।
ಜಪಾನ್ನ ಶಿಂಕಾನ್ಸೆನ್ ತಂತ್ರಜ್ಞಾನ ಬಳಸಿ ರೈಲು ನಿರ್ಮಿಸಲಾಗಿದ್ದು, ಹನ್ನೊಂದು ಸಾವಿರ ಕೋಟಿ ಮೌಲ್ಯದ ಇಪ್ಪತ್ನಾಲ್ಕು ರೈಲ್ ಸೆಟ್ಗಳನ್ನ ಖರೀದಿ ಮಾಡಲಾಗ್ತಾ ಇದೆ. ಶಿಂಕಾನ್ಸೆನ್ ಬುಲೆಟ್ ರೈಲು ಎಂದೂ ಅಪಘಾತಕ್ಕೀಡಾಗಿಲ್ಲ. ಈ ರೈಲಲ್ಲಿ ಆರ್ನೂರ ತೊಂಬತ್ತು ಪ್ರಯಾಣಿಕರಿಗೆ ಆಸನದ ವ್ಯವಸ್ಥೆ ಇರುತ್ತೆ. Standard, first class, general class ಅಂತ ವಿಂಗಡಣೆ ಮಾಡಲಾಗಿದೆ. ಒಂದು ಬುಲೆಟ್ ರೈಲಲ್ಲಿ ಹತ್ತು ಬೋಗಿಗಳು ಇರುತ್ತೆ. ಪ್ರತಿಯೊಂದು ಬೋಗಿ ಮೂರು ಪಾಯಿಂಟ್ ಮೂರು ಐದು ಮೀಟರ್ ಅಗಲ, ಮೂರು ಪಾಯಿಂಟ್ ಆರು ಐದು ಮೀಟರ್ ಎತ್ತರ, ಇನ್ನೂರ ಐವತ್ತೈದು ಮೀಟರ್ ಉದ್ದ ಇರುತ್ತೆ. ಈ ಬುಲೆಟ್ ರೈಲು ಗಂಟೆಗೆ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಸಂಚರಿಸುತ್ತದೆ. ಎರಡ್ ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ಈ ರೈಲುಗಳು ಭಾರತಕ್ಕೆ ಆಗಮಿಸಲಿದ್ದು, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಭಾರತದಲ್ಲಿ ಮೊದಲ bullet train ಸಂಚಾರ ಆರಂಭವಾಗುವ ಸಾಧ್ಯತೆ ಇದೆ. News desk, Republic Kannada. ಇವತ್ತು ಭಾರತದಲ್ಲಿ bullet train ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಹೇಗಿರುತ್ತೆ ಇದು bullet train, ಇದರ ಕೆಪಾಸಿಟಿ ಏನು, ಇದು ಎಷ್ಟು ಬೋಗಿಗಳಿರುತ್ತೆ, ಇದು ಅಷ್ಟು ಸ್ಪೀಡ್ ಹೋದಾಗ ಏನೂ ಆಗಲ್ವಾ, bullet train ಬೇರೆ ಬೇರೆ ದೇಶಗಳಲ್ಲಿ ಓಡಾಟ ಮಾಡ್ಬೇಕಾದ್ರೆ ಏನೂ ಅಪಘಾತಗಳಾಗಿಲ್ವಾ ಅಷ್ಟು ಸ್ಪೀಡ್ ಹೋಗ್ಬೇಕಾದ್ರೆ ಅನ್ನೋ ಒಂದಷ್ಟು ಡೌಟ್ಗಳಿರುತ್ತಲ್ವಾ. ಆ ಡೌಟ್ಗೆ ಕ್ಲಿಯರ್ ಮಾಡೋದಕ್ಕೆ ಈ ರಿಪೋರ್ಟ್ ನೋಡಿ. ಶೀಘ್ರವೇ ಭಾರತಕ್ಕೆ ಬರಲಿದೆ ಬುಲೆಟ್ ರೈಲು. ಜಪಾನ್ನಲ್ಲಿ ಪ್ರಾಯೋಗಿಕ ಸಂಚಾರ ಶುರು.
ಅಹಮದಾಬಾದ್ ಮುಂಬೈ ನಡುವೆ ಸಂಚರಿಸಲಿರುವ ಭಾರತದ ಮೊದಲ ಬುಲೆಟ್ ರೈಲಿನ ಪ್ರಾಯೋಗಿಕ ಸಂಚಾರ ಜಪಾನ್ನಲ್ಲಿ ಆರಂಭವಾಗಿದೆ. ಶಿಂಕನ್ಸೆನ್ ಬುಲೆಟ್ ರೈಲಿನ ಪ್ರಾಯೋಗಿಕ ಸಂಚಾರ ಅಧಿಕೃತವಾಗಿ ಆರಂಭವಾಗಿದ್ದು, ಭಾರತಕ್ಕೆ ಜಪಾನ್ ಎರಡು ಬುಲೆಟ್ ರೈಲುಗಳನ್ನ ನೀಡ್ತಾ ಇದೆ. ಕಠಿಣ ಹವಾಮಾನ ಪರಿಸ್ಥಿತಿಗಳನ್ನ ತಡೆಯಲು ಹೈ ಸ್ಪೀಡ್ ರೈಲಿನ ಪರೀಕ್ಷಾ ಸಂಚಾರ ನಡೆಸಲಾಗ್ತಾ ಇದೆ.
अगले पांच साल में देश bullet train भी देखेगा और देश ट्रेन वंदे भारत ट्रेन का विस्तार भी देखेगा।
ಜಪಾನ್ನ ಶಿಂಕಾನ್ಸೆನ್ ತಂತ್ರಜ್ಞಾನ ಬಳಸಿ ರೈಲು ನಿರ್ಮಿಸಲಾಗಿದ್ದು, ಹನ್ನೊಂದು ಸಾವಿರ ಕೋಟಿ ಮೌಲ್ಯದ ಇಪ್ಪತ್ನಾಲ್ಕು ರೈಲ್ ಸೆಟ್ಗಳನ್ನ ಖರೀದಿ ಮಾಡಲಾಗ್ತಾ ಇದೆ. ಶಿಂಕಾನ್ಸೆನ್ ಬುಲೆಟ್ ರೈಲು ಎಂದೂ ಅಪಘಾತಕ್ಕೀಡಾಗಿಲ್ಲ. ಈ ರೈಲಲ್ಲಿ ಆರ್ನೂರ ತೊಂಬತ್ತು ಪ್ರಯಾಣಿಕರಿಗೆ ಆಸನದ ವ್ಯವಸ್ಥೆ ಇರುತ್ತೆ. Standard, first class, general class ಅಂತ ವಿಂಗಡಣೆ ಮಾಡಲಾಗಿದೆ. ಒಂದು ಬುಲೆಟ್ ರೈಲಲ್ಲಿ ಹತ್ತು ಬೋಗಿಗಳು ಇರುತ್ತೆ. ಪ್ರತಿಯೊಂದು ಬೋಗಿ ಮೂರು ಪಾಯಿಂಟ್ ಮೂರು ಐದು ಮೀಟರ್ ಅಗಲ, ಮೂರು ಪಾಯಿಂಟ್ ಆರು ಐದು ಮೀಟರ್ ಎತ್ತರ, ಇನ್ನೂರ ಐವತ್ತೈದು ಮೀಟರ್ ಉದ್ದ ಇರುತ್ತೆ. ಈ ಬುಲೆಟ್ ರೈಲು ಗಂಟೆಗೆ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಸಂಚರಿಸುತ್ತದೆ. ಎರಡ್ ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ಈ ರೈಲುಗಳು ಭಾರತಕ್ಕೆ ಆಗಮಿಸಲಿದ್ದು, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಭಾರತದಲ್ಲಿ ಮೊದಲ bullet train ಸಂಚಾರ ಆರಂಭವಾಗುವ ಸಾಧ್ಯತೆ ಇದೆ. News desk, Republic Kannada.
ಇವತ್ತು ಭಾರತದಲ್ಲಿ bullet train ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಹೇಗಿರುತ್ತೆ ಇದು bullet train, ಇದರ ಕೆಪಾಸಿಟಿ ಏನು, ಇದು ಎಷ್ಟು ಬೋಗಿಗಳಿರುತ್ತೆ, ಇದು ಅಷ್ಟು ಸ್ಪೀಡ್ ಹೋದಾಗ ಏನೂ ಆಗಲ್ವಾ, bullet train ಬೇರೆ ಬೇರೆ ದೇಶಗಳಲ್ಲಿ ಓಡಾಟ ಮಾಡ್ಬೇಕಾದ್ರೆ ಏನೂ ಅಪಘಾತಗಳಾಗಿಲ್ವಾ ಅಷ್ಟು ಸ್ಪೀಡ್ ಹೋಗ್ಬೇಕಾದ್ರೆ ಅನ್ನೋ ಒಂದಷ್ಟು ಡೌಟ್ಗಳಿರುತ್ತಲ್ವಾ. ಆ ಡೌಟ್ಗೆ ಕ್ಲಿಯರ್ ಮಾಡೋದಕ್ಕೆ ಈ ರಿಪೋರ್ಟ್ ನೋಡಿ.
ಶೀಘ್ರವೇ ಭಾರತಕ್ಕೆ ಬರಲಿದೆ ಬುಲೆಟ್ ರೈಲು. ಜಪಾನ್ನಲ್ಲಿ ಪ್ರಾಯೋಗಿಕ ಸಂಚಾರ ಶುರು. ಅಹಮದಾಬಾದ್ ಮುಂಬೈ ನಡುವೆ ಸಂಚರಿಸಲಿರುವ ಭಾರತದ ಮೊದಲ ಬುಲೆಟ್ ರೈಲಿನ ಪ್ರಾಯೋಗಿಕ ಸಂಚಾರ ಜಪಾನ್ನಲ್ಲಿ ಆರಂಭವಾಗಿದೆ. ಶಿಂಕನ್ಸೆನ್ ಬುಲೆಟ್ ರೈಲಿನ ಪ್ರಾಯೋಗಿಕ ಸಂಚಾರ ಅಧಿಕೃತವಾಗಿ ಆರಂಭವಾಗಿದ್ದು, ಭಾರತಕ್ಕೆ ಜಪಾನ್ ಎರಡು ಬುಲೆಟ್ ರೈಲುಗಳನ್ನ ನೀಡ್ತಾ ಇದೆ. ಕಠಿಣ ಹವಾಮಾನ ಪರಿಸ್ಥಿತಿಗಳನ್ನ ತಡೆಯಲು ಹೈ ಸ್ಪೀಡ್ ರೈಲಿನ ಪರೀಕ್ಷಾ ಸಂಚಾರ ನಡೆಸಲಾಗ್ತಾ ಇದೆ.
अगले पांच साल में देश bullet train भी देखेगा और देश ट्रेन वंदे भारत ट्रेन का विस्तार भी देखेगा।
ಜಪಾನ್ನ ಶಿಂಕಾನ್ಸೆನ್ ತಂತ್ರಜ್ಞಾನ ಬಳಸಿ ರೈಲು ನಿರ್ಮಿಸಲಾಗಿದ್ದು, ಹನ್ನೊಂದು ಸಾವಿರ ಕೋಟಿ ಮೌಲ್ಯದ ಇಪ್ಪತ್ನಾಲ್ಕು ರೈಲ್ ಸೆಟ್ಗಳನ್ನ ಖರೀದಿ ಮಾಡಲಾಗ್ತಾ ಇದೆ. ಶಿಂಕಾನ್ಸೆನ್ ಬುಲೆಟ್ ರೈಲು ಎಂದೂ ಅಪಘಾತಕ್ಕೀಡಾಗಿಲ್ಲ.
ಈ ರೈಲಲ್ಲಿ ಆರ್ನೂರ ತೊಂಬತ್ತು ಪ್ರಯಾಣಿಕರಿಗೆ ಆಸನದ ವ್ಯವಸ್ಥೆ ಇರುತ್ತೆ. Standard, first class, general class ಅಂತ ವಿಂಗಡಣೆ ಮಾಡಲಾಗಿದೆ. ಒಂದು ಬುಲೆಟ್ ರೈಲಲ್ಲಿ ಹತ್ತು ಬೋಗಿಗಳು ಇರುತ್ತೆ. ಪ್ರತಿಯೊಂದು ಬೋಗಿ ಮೂರು ಪಾಯಿಂಟ್ ಮೂರು ಐದು ಮೀಟರ್ ಅಗಲ, ಮೂರು ಪಾಯಿಂಟ್ ಆರು ಐದು ಮೀಟರ್ ಎತ್ತರ, ಇನ್ನೂರ ಐವತ್ತೈದು ಮೀಟರ್ ಉದ್ದ ಇರುತ್ತೆ. ಈ ಬುಲೆಟ್ ರೈಲು ಗಂಟೆಗೆ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಸಂಚರಿಸುತ್ತದೆ. ಎರಡ್ ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ಈ ರೈಲುಗಳು ಭಾರತಕ್ಕೆ ಆಗಮಿಸಲಿದ್ದು, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಭಾರತದಲ್ಲಿ ಮೊದಲ bullet train ಸಂಚಾರ ಆರಂಭವಾಗುವ ಸಾಧ್ಯತೆ ಇದೆ. News desk, Republic Kannada.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಇದೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ, ಚನ್ನಮರುತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಬಂತ
ಯಾಯಪ್ಪ ಯಾವತ್ತು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲೇ ಹಾಳಾಗೋದ್ರು, ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು?
ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದ. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮ್ಯಾಲೆ, ನೀ ಬಾರಿ ಐಟ್ ಆದಲ್ಲ ಮಾರ ಈಗ.
ಮೇಡಮ್ ಮೇಡಮ್ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ,
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬರ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.